ಬ್ಲಾಕಲ್ಲಿ ಬಂದಿದ್ದೀವಿ, ವಿಜಯ್ ಕಾಲೇಜ್ ಎದುರುಗಡೆ. ಇಲ್ಲಿ ಒಬ್ಬರು ಸಮೋಸ ಕಚೋರಿ ತುಂಬ ಚೆನ್ನಾಗಿ ಮಾಡ್ತಾರೆ. ಎಲ್ಲರೂ ತೊಗೊಂಡು ತಿಂತಾ ಹೋಗ್ತಾ ಇದ್ರು. ಸೊ ನೋಡೋಣ ಅಂತ ನಾನು ತಗೊಳ್ತಾ ಇದ್ದೀವಿ. ಹೇಗಿದೆ ನೋಡೋಣ, ಅವ್ರ ಹತ್ರನೂ ಮಾತಾಡೋಣ. ತಗೊಳ್ಳಿ, ಮಾತಾಡಿ ಹಾಗೆ ಸುಮ್ಮನೆ. ನಿಮ್ಮ ಹೆಸರೇನು ಅಣ್ಣ?
ಹ್ಞೂ ಮಲ್ಲಿಕ್ ಮಲ್ಲಿಕ್ ಮಲ್ಲಿಕ್
ನಿಮ್ಮ ಹೆಸರೇ? ಮಲ್ಲಿಕ. ನೀವು ಎಲ್ಲಿಂದ ಬರ್ತೀರಾ?
ಕುಮಾರಸ್ವಾಮಿ ಲೇಔಟಲ್ಲಿ ಬರ್ತಾರೆ.
ಕುಮಾರಸ್ವಾಮಿ. ಮನೆಯಿಂದ ಮಾಡ್ಕೊಂಡು ಈ ಡಬ್ಬದಲ್ಲಿ ತುಂಬಿಕೊಂಡು ಇಲ್ಲಿ ವಿಜಯ ಕಾಲೇಜ್ ಹತ್ರ ಅಷ್ಟೇ ಬರ್ತೀರಾ?
ಅಲ್ಲ, ಹೌದು, ವಿಜಯ ಕಾಲೇಜ್ ಮೂವತ್ತು ವರ್ಷನೇ ಇಲ್ಲಿ ಆಗ್ತೀರ.
ಇಲ್ಲೇ ಮೂವತ್ತು ವರ್ಷದಿಂದ ಬರ್ತೀರಾ?
ಹೌದು.
ಓ, ತುಂಬ ಚೆನ್ನಾಗಿದೆ ಅನಿಸುತ್ತೆ.
ಹ್ಞೂ
ನಾವು ಟೇಸ್ಟ್ ಮಾಡಿ ಹೇಳ್ತೀವಿ ನಿಮಗೆ.
ನೋಡಿ ನೋಡಿ ನೋಡಿ,
ಓಕೆ. ಹಾಂ.
ಅಲ್ಲ, ನೀವು ಮೂಲ ಕರ್ನಾಟಕದವರೇ ಅಥವಾ ಬೇರೆ ಕಡೆಯಿಂದ ಬಂದಿರಾ?
ನಾನು ರಾಜಸ್ಥಾನ ಇಲ್ಲಿದ್ದೆ.
ರಾಜಸ್ಥಾನಿ ಪಕ್ಕಾ ಕನ್ನಡ ಮಾತಾಡ್ತೀರಾ?
ಓ,
ಮೂವತ್ತು ವರ್ಷ ಆಯ್ತು ನಾನು ಬೆಂಗಳೂರು ಬಂದಿದ್ದೆ.
ಪರವಾಗಿಲ್ಲ, ರಾಜಸ್ಥಾನದವ್ರು ಕನ್ನಡ ತರ ಆಗ್ಬಿಟ್ಟಿದ್ದೀರಾ.
ಹಾಂ, ನೋಡಿ, ರಾಜಸ್ಥಾನದಿಂದ ಬಂದು ಇಲ್ಲೇ ನಮ್ಮೂರಿಗೆ ಮಾಡಿ ಕೊಡ್ತಿದ್ದಾರೆಲ್ಲ.
ಏನು ಇಪ್ಪತ್ತು ವರ್ಷನ ಇಪ್ಪತ್ತೆಂಟು ವರ್ಷನ ಇಲ್ಲಿ ವ್ಯಾಪಾರ ಮಾಡ್ತೀರ ನಾನು.
ಹಾಂ,
ಹಂಗೆ
ಒಳ್ಳೇದಾಗ್ಲಿ, ಖುಷಿ ಆಗತ್ತೆ.
ಚೆನ್ನಾಗಿದೆ.
ಚೆನ್ನಾಗಿ ಖುಷಿ ಆಯಿತು ನಿಮ್ಮ ನೋಡಿ.
ಎಲ್ಲ ಹುಡುಗರ ಪರಿಚಯ ಇದೆಯಾ ಜಾಸ್ತಿ, ಹುಡುಗರ ಕಾಲೇಜ್ ಇದೆಯಲ್ಲ
ಹಾ, ಬರ್ತಾರೆ.
ಹ್ಞೂ
ವ್ಯಾಪಾರ ಇದೆಯಾ?
ಆಗತ್ತೆ.
ರಜೆ ಇದ್ದ ದಿವ್ಸ
ರಜೆ ಟೈಮ್ ಊರಿಗೆ ಹೋಗಿ ಬರ್ತೀನಿ ನಾನು.
ಹ್ಞೂ ಕಾಲೇಜ್ ರಜೆ ಇದ್ದ ದಿವಸ ನೀವು ಊರಿಗೆ ಹೋಗಿ ಬರ್ತೀರಾ?
ಊರಿಗೆ
ಹಾಂ
ಚೇಂಜ್.
ಹಾಂ. ನಿಮ್ಮ ಮನೆ ಎಲ್ಲಿ ಬರುತ್ತೆ?
ಮೊನ್ನೆ ಕುಮಾರಸ್ವಾಮಿ ಲೇಔಟ್.
ಹತ್ರದಲ್ಲಿ ಇಟ್ಕೊ ಇದು.
ಕುಮಾರಸ್ವಾಮಿ ಲೇಔಟ್. ಅಲ್ಲಿಂದ ಇಲ್ಲಿವರೆಗೂ ನೀವು ಸೈಕಲ್ ಮೇಲೆ ಬರ್ತೀರಾ?
ಸೈಕಲ್ ಎಲ್ಲಿ ಬರ್ತೀವಿ,
ಹಾಂ, ಅದೇ ಮೂವತ್ತು ವರ್ಷ ಇದೇ ಕೆಲಸನೇ ಮಾಡ್ತಿದ್ದೀರಾ.
ಇದು ಕೆಲಸ ಅಷ್ಟೇ, ಏನು ಮಾಡಲ್ಲ.
ಇದು ಬಿಟ್ಟರೆ ಬೇರೆ ಯಾವ್ದು ಮಾಡ್ತಿಲ್ಲ? ಮಾಡಲ್ಲ. ಮಕ್ಕಳೆಷ್ಟು?
ಮೂರು ಜ
ಮಕ್ಕಳು ಎಷ್ಟು?
ಮಕ್ಕಳು ಮೂರು ಮಕ್ಕಳು.
ಮೂರು ಜನ.
ಎರಡು ಹೆಣ್ಣು ಒಂದು ಗಂಡು.
ಹ್ಞೂ, ಹೇಳ್ಬೇಕು ಅದೆಲ್ಲ, ಅವ್ರು ಹೇಳ್ತಾರೆ ನೋಡ.
ಹೇಳ್ಬ ಹೇಳ. ಎರಡು ಹೆಣ್ಣು ಒಂದು ಗಂಡು.
ಹ್ಞೂ, ಸ್ಕೂಲಿಗೆ ಹೋಗ್ತಾರೆ ಅವರೆಲ್ಲ?
ಹೌದು,
ಹ್ಞೂ.
ಎಲ್ಲ ಸ್ಕೂಲ್ಗೆ ಹೋಗ್ತಾರೆ.
ಹೈಸ್ಕೂಲಿಗೆ ಹೋಗ್ತಾರೆ.
ಮಗ ಕೆಲ್ಸಕ್ಕೆ ಹೋಗ್ತಾರೆ.
ಹೌದಾ?
ಏನಾರ
ಓ, ದೊಡ್ಡವನಿದ್ದಾನೆ ಮಗ.
ಹೌದು ಹೌದು,
ಹಾಂ, ಕೆಲ್ಸಕ್ಕೆ ಹೋಗ್ತಾರೆ.
ಹಾಂ, ಕೆಲ್ಸಕ್ಕೆ ಹೋಗ್ತಾನೆ.
ಹೌದು.
ಈ ವರ್ಷ ಸ್ಟಾರ್ಟ್ ಆಯ್ತಮ್ಮ.
ಹಾಂ,
ಮತ್ತೆ ಮನೇಲೇ ನಾಲ್ಕು ಗಂಟೆಗೆ ಎದ್ದು ಎಲ್ಲ ತಯಾರಿ ಮಾಡೋದು.
ಎಲ್ಲ ರೆಡಿ. ಹಾಂ, ಎಲ್ಲ ರೆಡಿ
ಹೌದು, ಎಲ್ಲ ರೆಡಿ ಮಾಡೋದು.
ಎಲ್ಲ ರೆಡಿ
ಮಾಡಿಕೊಂಡು.
ಓನ್.
ಮಾಡಬೇಕು ಎಲ್ಲ. ಹಂಗೆ ತುಂಬ ಚೆನ್ನಾಗಿದೆ ಮಾಡ್ತಾರೆ. ಮೂವತ್ತು ವರ್ಷ ಹಾಂ ಕಂಪನಿಗೆ ಹೋಗ್ತಾರೆ.
ಹಾಂ, ಏನು ಕಲ್ತಾನೆ ಮಗ? ಮಗ ಅಲ್ಲ, ಏನು ಕ ಓದೋದು ಏನು ಕಲ್ತಿದ್ದಾನೆ ಮಗ?
ಏನು school Kannada English medium ಹೋಗಿದೆ, second P C
School standard ಅದೆಲ್ಲ ಎಷ್ಟನೇ class ಓದಿದ್ದಾನೆ?
ಎಷ್ಟು ಕ್ಲಾಸ್ ಓದಿ?
degree degree B com.
Degree, B com.
B com. ಹ್ಞೂ, ವಾವ್. ನೀವು ಅಲ್ಲಿಂದ ಇಲ್ಲಿಗೆ ಬಂದು ಈ ಕೆಲಸ ಮಾಡಿ ಮನೆ
B commerce.
ಹೌದು, ಏನು ಮಾಡಬೇಕು, ಏನು ಮಾಡಬೇಕು, ತುಂಬ ಕಷ್ಟ, ತುಂಬ ಕಷ್ಟ ಪಷ್ಟ ಮಾಡಿದ್ದೀನ
ಮಗನಿಗೆ ಬಿ ಕಾಮ್ ಮಾಡಿದ್ದೀರಿ ಅಂದರೆ ರಿಯಲಿ ಗ್ರೇಟ್. ಹಾಂ, ತುಂಬ ಖುಷಿ ಆಗುತ್ತೆ. ಕಷ್ಟಪಡ್ತೀರಾ. ಹಾಂ.
ಹೆಣ್ಮಕ್ಳನ್ನೂ ಓದಿಸಿದ್ದಾರೆ, ಅವರು
ಮಕ್ಳಿಗೆ ಓದಬೇಕು.
ಹ್ಞೂ
ಚೆನ್ನಾಗಿ ಓದಿದ್ದಾರೆ.
ಎಲ್ಲ ಮಕ್ಕಳು ಹುಡುಗಿಗೇನೆ ಓದಿದ್ದೆ ಸೆಕೆಂಡ್ ಪಿ ಸಿ,
ಹ್ಞೂ ಹ್ಞೂ
ಹ್ಞೂ.
ಹಂಗೆ ಹುಡುಗಿನೂ ಓದಿದ್ದೆ.
ಒಳ್ಳೇದಾಗಲಿ ನಿಮಗೆಲ್ಲ. ಓಕೆ, ನೀವು ಇಲ್ಲಿ ಟೇಸ್ಟ್ ಮಾಡಿದ್ದೀರಾ ಸರ್?
ಹಾಂ, ಹೌದು ಮೇಡಮ್, ಟೇಸ್ಟ್ ಮಾಡಿದ್ದೀವಿ ನಾವು.
ಹಾಂ, ಹೇಗೆ ಅನಿಸುತ್ತೆ?
ಒಂದು ಹತ್ತು ವರ್ಷದ ಹಿಂದೆನೇ ಟೇಸ್ಟ್ ಮಾಡಿದ್ದೀವಿ.
ಹಾಂ, ಚೆನ್ನಾಗಿರುತ್ತೆ.
ಚೆನ್ನಾಗಿರುತ್ತೆ. ಮತ್ತು ಪ್ರತಿಯೊಂದು ಐಟಮ್ಸು ಚೆನ್ನಾಗಿದೆ, ಸ್ವೀಟು, ಖಾರ.
ಅದೇ ನಾವು ನೋಡ್ತಾ ಇದ್ವಿ, ಅದೇ ಡಬ್ಬದಲ್ಲಿ ಎಲ್ಲ ಕ್ಲೀನಾಗಿ ತೊಗೊಂಡು ಬಂದಿದ್ದಾರೆ.
ಹಾಂ, ಹೌದು ಹೌದು.
ಚೆನ್ನಾಗಿ ಅನ್ನಿಸ್ತು. ನಾವು ಹಾಗಾಗಿ ನಾವು ಇಲ್ಲಿ ತೊಗೊಂಡು ತಿಂದ್ವಿ, ತುಂಬ ರುಚಿಯಾಗಿದೆ.
ಹಾಂ, ಹೌದು. ಹಾಂ, ಎಲ್ಲ ನೀಟ್ನೆಸ್ ಎಲ್ಲ ಚೆನ್ನಾಗಿದೆ ಮೇಡಮ್.
ಹಾಂ, ನೀಟಿದೆ, ಕ್ಲೀನ್ ಇದೆ.
ಟೇಸ್ಟ್ ಇದೆ, ಟೇಸ್ಟ್ ಇದೆ, ಕ್ಲೀನಿಂಗ್ ಇದೆ.
ಹ್ಞೂ,
ಪಾಪ ಅವರು ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಬಿಸ್ನೆಸ್ ಮಾಡ್ತಾರೆ.
ಮಾಡ್ತಾರೆ.
ಪಾಪ ರಾಜಸ್ಥಾನದಿಂದ ಬಂದು ಬೆಂಗಳೂರಲ್ಲಿ ಜೀವನ ಮಾಡ್ತಾ ಇದ್ದಾರೆ ಅಂದರೆ ಭಾಳ ಕಷ್ಟ ಇದೆ.
ಹ್ಞೂ, ಜೀವನ ಮಾಡೋದು ಅಷ್ಟು ಕಷ್ಟ ಇದೆ.
ಆದರೂ ಅವರು ತುಂಬ ಮಾಡ್ತಾ ಇದ್ದಾರೆ ಮೇಡಮ್, ಚೆನ್ನಾಗಿ ಮಾಡ್ತಾ ಇದ್ದಾರೆ.
ಹ್ಞೂ, ಮಾಡ್ತಿದ್ದಾರೆ. ಓಕೆ, thank you.
ನಾ ಸಮೋಸ ಒಂದೇ ತಗೊಳ್ಳೋಣ ಅಂತ ಇದ್ದೆ, ಬಟ್ ಕಚೋರಿನೂ ಇದೆ ಅಂತ ಹೇಳಿದ್ರು. ಅದೇ ಓಕೆ ಟೇಸ್ಟ್ ನೋಡೋಣ ಅಂದ್ಬಿಟ್ಟು ಒಂದು ಕಚೋರಿ ಒಂದು ಸಮೋಸ ತಗೊಂಡೆ. ಕಚೋರಿ ನಾ ತಿಂದೆ, ತುಂಬಾ ಚೆನ್ನಾಗಿದೆ. ಆ, ಅದಕ್ಕೆ ಕೊಟ್ಟಿರೋ ಚಟ್ನಿ ಗ್ರೀನ್ ಚಟ್ನಿ ಮತ್ತೆ ಇದಿದೆಯಲ್ಲ ಎರಡೂ ಗೊಜ್ಜು ತುಂಬಾ ತುಂಬಾ ಚೆನ್ನಾಗಿದೆ.
ಹಾಂ
ಮತ್ತೆ ಸಾಫ್ಟ್ ಆಗಿದೆ, ಅಥವಾ ಎಣ್ಣೆ ಸ್ಮೆಲ್ ಆಗ್ಲಿ ಈ ತರ ಏನೂ ಇಲ್ಲ. ಆರಾಮ್ಸೆ ಇಪ್ಪತ್ತು ರೂಪಾಯಿಗೆ ಯಾರಾದ್ರೂ ತಗೊಂಡು ತಿನ್ಬೋದು, ಅಷ್ಟು ಚೆನ್ನಾಗಿದೆ.
ಹ್ಞೂ Okay, thank you madam.